Sunday breakfast
ಅಯ್ಯೋ ನನ್ನ
ಏನಿದು? ಕಾಲು ಸೂಪು, ಮೊಸರು.
ಕಾಸು
ಹ್ಞೂ ನಮ್ಮ
ಇಲ್ಲ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಬೇಡ.
What is this? ದೊಡ್ಡದ್ರಲ್ಲಿ ತುರಿ ಅಂದರೆ ಯಾವುದ್ರಲ್ಲಿ ತುರಿತಾ ಇದ್ದೀರಾ?
ನೋಡು ಅಕ್ಕ ತಟ್ಟೆ.
ಹ್ಞೂ ಆಯಿತು, ಪನ್ನೀರ್,
ಹೆಂಗ ನೋಡು, ಹೋಗ್ತಗ ನೀನು ಕುತ್ಕೊಂಡ್ ಕುತ್ಕೊಂತೀನಿ. ನಾನು ತಟ್ಟೆ ತಟ್ಟೆ ಅಂದ್ರೆ ನೀ ಅದ್ರಾಗೆ ಓಡ್ ಬಂದ್ಬಿಡ್ತದ.
ಈರುಳ್ಳಿ ಹೆಚ್ಚಿಂಗ್, ಟೊಮೆಟೊ ಇದ್ದರ್ ಪುಟಿಂಗ್.
ಅಯ್ಯೋ, ನನ್ ಕೂದಲು ಅಲ್ಲಾಡುತ್ತು.
ಇವರ ಅಕ್ಕ what are you doing?
ಹಂಗೆ ಒಂದ್ ತಟ್ಟೆ ತಗೋಬಾ.
ಪಾತ್ರೆ ತೊಳಿಯಿಂಗ್. What is this ing?
Chapati eating.
Chapati ಹಿಟ್ಟು ಕಲ್ಸಿಂಗ್.
ನಂಗೆ ಚಪಾತಿ ಒಂದೇ ಒಂದು ಚಪಾತಿ.
ಇದರ್ ಇದರ್ ಪಾತ್ರೆ ವಾಷಿಂಗ್. ಗುಂಡು ನಿಮ್ಮ ಅಪ್ಪ ರೊಟ್ಟಿ ಅಲ್ಲೇ ಐತೆ, ಒಂದು ರೊಟ್ಟಿಗೆ ಅಷ್ಟು ಚಟ್ನಿ ಖಾಲಿ ಮಾಡವ್ರೆ. ಹುಳ್ಳಿಕಾಳು ಚಟ್ನಿ, ಚಟ್ನಿ ತುಪ್ಪ. ಇವಂದು ತುಪ್ಪ ಐತೆ, ರೊಟ್ಟಿ ಖಾಲಿ ಆಗೈತೆ ಅಲ್ವೆಲ್ಲ ಪಾಪ. ಇನ್ನು ನಿಮ್ಮ ಅಕ್ಕ ಇವ್ರೇನು ಮಾಡ್ತಾರೆ? ನಿಮ್ಮ ಅಕ್ಕದಿರಿಬ್ರುವೆ
ಏನು
ಕ್ಲೀನಿಂಗ್ ಕ್ಲೀನಿಂಗ್ ಕ್ವೀನ್ಸ್ ಕ್ಲೀನಿಂಗ್ ಮಾಡ್ತಾ ಇದ್ದಾರೆ, ಕ್ಲೀನಿಂಗ್ ಕ್ವೀನ್ಸ್.
ಬೀಳುತ್ತೆ, ನೀನ್ ಏನೋ ಒಂದು ಬರ್ತೀಯ.
ಹಾಂ ಹ್ಞೂ ಮತ್ರಿ ಯಾಕೆ? ಹ್ಞೂ ಮತ್ರಿ.
ಸಂಡೇ ಆಗಿದ್ದರಿಂದ ಮಕ್ಕಳಿಗೆ ಬಟ್ಟೆ ತರಬೇಕು ಅಂತ ಹೇಳ್ಬಿಟ್ಟು ಮಲ್ಲೇಶ್ವರಂಗೆ ಹೋಗಿದ್ದು. ಮಲ್ಲೇಶ್ವರಮಲ್ಲಿ ಹೆಣ್ಮಕ್ಳಿಗೆ ಬಟ್ಟೆ ತುಂಬ ಚೆನ್ನಾಗಿ ಸಿಗುತ್ತೆ. ಹಾಗೆ ಮಕ್ಳನ್ನ ಅಪರೂಪಕ್ಕೆ ಕರ್ಕೊಂಡೋಗಿದ್ದರಿಂದ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಹೋಟೆಲ್ಗೆ ಹೋಗಿದ್ದು. ನಾನ್ ವೆಜ್ ಹೋಟೆಲು ಮಲ್ಲೇಶ್ವರಮಲ್ಲಿ ಚಂದೂಸ್ ಅಂತ ಹೇಳ್ಬಿಟ್ಟಿದೆ. ತುಂಬ ಚೆನ್ನಾಗಿದೆ ರೆಸ್ಟೋರೆಂಟು, ಫ್ಯಾಮಿಲಿ ರೆಸ್ಟೋರೆಂಟು. ಊಟ ನಮ್ಮ ನಾಟಿ ಸ್ಟೈಲಲ್ಲಿ, ನಮ್ಮ ಕರ್ನಾಟಕ ಸ್ಟೈಲಲ್ಲಿ ಚೆನ್ನಾಗಿರುತ್ತೆ. ನಾವು ಬಟರ್ ಚಿಕನ್ನು, ಚಿಕನ್ ಲಾಲಿಪಾಪು, ಹಾಗೆ ಲೆಮನ್ ಚಿಕನ್ನು, ಚಪಾತಿ, ಬಿರಿಯಾನಿ ಎಲ್ಲ ತೊಗೊಂಡ್ವಿ. ತುಂಬ ಚೆನ್ನಾಗಿತ್ತು ಊಟ. ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ ಶಾಪಿಂಗ್ ಹೋದ್ವಿ. ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಮತ್ತೆ ನಾವು ಬಸ್ ಸ್ಟಾಪಿಗೆ ಬಂದ್ವಿ. ಬಸ್ ಸ್ಟಾಪಿಗೆ ಸ್ವಲ್ಪ ದೂರ ನಡ್ಕೊಂಡೇ ಬರಬೇಕು. ನಡ್ಕೊಂಬಂದು ಆಮೇಲೆ ಬಸ್ ಹತ್ತಿದ್ವಿ. ಬಂದು ಮನೆಗೆ ಬಟ್ಟೆಗಳನ್ನೆಲ್ಲ ನೋಡಿ ಮತ್ತು ಯಾರ್ಯಾರಿಗೆ ಏನೇನು ಬೇಕು ಅಂತ ಹೇಳ್ಬಿಟ್ಟು ಸರ್ವ್ ಮಡ್ಚಿಟ್ವಿ. ಆಮೇಲೆ ಮಕ್ಕಳಿಗೆ ನೆಕ್ಸ್ಟು ಇನ್ನು ಯಾವಾಗ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ ಏನು ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆನೂ ಸ್ವಲ್ಪ ಹೊತ್ತು ಚರ್ಚೆ ಆಯಿತು. ಹಾಗೆ ನನ್ನ ತಂಗಿನೂ ಕೂಡ ನೆನೆಸ್ಕೊಂಡ್ವಿ. ಅವಳಿಗೆ ಈ ರೀತಿ ಎಲ್ಲ ಊಟ ಅಂದರೆ ಇಷ್ಟ, ಬಟ್ ಏನು ಮಾಡೋದು, ಅವಳು ಬಂದ ಟೈಮಲ್ಲಿ ನನಗೆ ಫ್ರೀ ಇರಲ್ಲ ಕರ್ಕೊಂಡೋಗಿ ಕೊಡ್ಸೋದಕ್ಕೆ. ಅವಳಿಗೆ ಈ ಥರ ಹೊರ್ಗಡೆ ಹಾಗೆ ನಾನ್ ವೆಜ್ ಊಟ ಅಂದರೆ ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಿಂತಾಳೆ. ಅದನ್ನು ನೆನೆಸ್ಕೊಂಡ್ವಿ. ಮತ್ತು ಇವರು ಎರಡು ವರ್ಷದ ಹಿಂದೆ ಬಂದಿದ್ದಿದ್ದು ಹುಡುಗರು, ಹಾಗೆ ಈ ವರ್ಷ ಬಂದಿದ್ದಾರೆ. ಸೊ ಆವಾಗಲೂ ಇಲ್ಲೇ ಮಲ್ಲೇಶ್ವರಮಲ್ಲಿಗೆ ಬಂದು ಬಟ್ಟೆ ಕೊಡಿಸಿ ಹಾಗೆ ಪಿಜ್ಜಾ ಎಲ್ಲ ತಿನ್ಕೊಂಡು ಹೋಗಿದ್ವಿ. ಈ ಸತಿ ನಾನ್ ವೆಜ್ ತಿನ್ಕೊಂಡು ಹೋಗ್ತಾಯಿದ್ದೀವಿ. ಹಾಗೆ ಇಲ್ಲಿ ಬರುವಾಗ ಎರಡು ಕತ್ತೆಗಳು ಸಿಕ್ತು, ಅದನ್ನು ನೋಡ್ಕೊಂಬಂದ್ವಿ.
ಇಲ್ಲೇನೋ ಐತೆ ನೋಡು.
ಏನೈತೆ?
Up to fifty rupees cash back.
ಎಲ್ಲ
ಎಲ್ಲರೂ ಹಿಂಗ್ ಒಂದ್ ಒಂದ್ಸಲ ಹಿಡೀರಿ.
ಅಯ್ಯೋ ಬಿಡೆ ಹೋಗ್ಲಿ.
ಇದು ಈ ಕಡೆ
ಹೆಂಗೋ ಸುಬ್ಬ ಹೆಸ್ರಲ್ಲಿ ನಾವು ಬಟ್ಟೆ ತಗೊಂಬಿಟ್ಟು
ಅಯ್ಯೋ,
ಇದು
ಇದು
ಇದೊಂದು
ಚೆನ್ನಾಗೈತೆ.
ಚೆನ್ನಾಗೈತೆ.
ಇಕ್ಕೊಂಬತ್ತೀನಿ ತಡಿ.
ಹ್ಞೂ ನೀರಿಗೆ ಹಾಕ ಯಾವುದು ಅದೇ ನಂಗೆ ಇಷ್ಟ ಆಗಿಲ್ಲ.
ನಂಗೆ ಇದು ಇಷ್ಟ ಆಯ್ತು.
ಅದೇನು ವೈಟ್ ವೈಟು
ಅದೇ ನಂಗೂ ಇಷ್ಟ ಇದೆ.
ಎಲ್ಲ. ಇವನ್ ತೆಗೀರೆ, ಟಾಪ್ಸ್ ತೆಗೀರೆ.
ಪಿಲಾಜೋ ಅಲ್ಲಿದೆ, ಪಾಪ್ಕಾರ್ನ್ ಇದೆ.
ಇದೇನಿದು? ಏನು phone ಮಾಡ್ತಾವನ್ ಮಾತಾಡ್ತಾವನ?
ಆಲ್ the
ಏನು ಹೇಳಕ್ಕೂ ಏನಾರು ಹಂಗೆ.
ಹ್ಞೂ
ಇದೇನಿದು?
ನಂಗೆ ಬಟ್ಟೆ ಕೊಡ್ಸಿಲ್ಲ.
ಟಾಪು.
ಯಾರ್ದು?
ಗ್ರೂಪಿಗೆ ಹಾಕಿಲ್ಲ ಅಲ್ಲಿ.
ಯಾವತ್ತಿಂದ ಹಾಕಿರಂತೆ ಕಳ್ಸೋಕೆ ಕೇಳು ಮೆಸೇಜ್.
ನೋಡದ
ಅನ್ನಿ. ಏ ಹೌದು, ನಿಮ್ಮ ಆಂಟಿಗೂ ಒಂದು ತಗೊಂಡಿದ್ದೀವಲ್ಲ,
ತೊಳೆ
ಎಲ್ಲರಿಗೂ ಒಂದೊಂದು.
ನೋಡಿ ಡೂಡ್.
ಹ್ಞೂ ಸಾಕಲ್ವಾ?
ಹ್ಮ್ ಲೂಸ್ ಲೂಸ್ ಆಗಿ.
ಚೆನ್ನಾಗೈತೆ, ಫಿಟ್ಟಿಂಗ್ ಆಗೋಯ್ತೆ. ಹ್ಞೂ ತೀರಾ ಇದು ಇಲ್ಲ ಕಣ್ಸುಬ್ಬು, ಏನಿಲ್ಲ ಗೊತ್ತಾ?
ನಂಗೆ ಇದು ನಂಗೆ ಹೆವಿ ಇಷ್ಟ.
ನನಗೂ ಇಷ್ಟ.
ಆಯ್ತು, ವಿಡಿಯೋ ಹಿಡಿಬೇಡ.
ಹ್ಞೂ ಹ್ಞೂ ಹಿಡಿಯಲ್ಲ ಹೇಳು.
ಇಲ್ಲಿ ಮಾಡು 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 ಮಾಡು.
ಇದು ಟಾಪ್. ಹಾಂ ಏ ಬೇಡ ಹೋಗೆ. ಅವಂದ ಗುಂಡಂದ.
ಹಾ,
ಹ್ಞೂ ಚೆನ್ನಾಗೈತೆ ಚಡ್ಡಿ. ಹಾಂ
ಚೆನ್ನಾಗೈತಿದು.
ಹ್ಞೂ ತೆಗಿ ಇದು ಟಾಪ್.
ನಾಳೆ ನಾನು ಚಡ್ಡಿನೇ ಎಗ್ಗತ್ತೀನಿ.
ಏ ಹೋಗೆ.
ಏ ಅದಿಕ್ಕಂಡ್ರೆ ನಿಮ್ಮ ಅಪ್ಪ ಬೈತಾನೆ ಅಷ್ಟೇ, ಏನಾರು ಗೊತ್ತಾದ್ರೆ. ಹ್ಞೂ ಸಕ್ಕತ್ತೈತೆ ಇದು, ಕ್ವಾಲಿಟಿ ಚೆನ್ನಾಗೈತೆ.
ಸುಬ್ಬಿ ಅಕ್ಕ ಒಂದ್
ನಂಗೆ ಇದು ಇಷ್ಟ ಆಯಿತು. ನಂದು ಯೆಲ್ಲೋ ಕಲರ್ ಟಾಪ್ ಹಾಕತ್ತೀನಿ ಗೊತ್ತಾ, ಆ ಥರ ಕ್ವಾಲಿಟಿ ಇದು.
ಸಾಕ್ಬಿಡೆ ನೋಡು, ನನ್ ಕೋಪ ಬರ್ಸ್ಬಾರ್ದು ಅಷ್ಟೇ. ಆಯ್ತು ಹೋಗು, ಆಮೇಲೆ ನನಗೆ ಯೂಸ್ ಆಗುತ್ತೆ. ಹ್ಞೂ, ತಿಗಾಯ್ತದೆ.
ಇದು ನಂದು
ಎಲಾಸ್ಟಿಕ್ ನೋಡಿ ಹೆಂಗೈತೆ, ಕೊರಿತದೆ.
ನನ್ನ ಪ್ಯಾಂಟಲ್ಲಿ.
ನನ್ನ ಸೈಜ್ ಚೆನ್ನಾಗೈತಲ್ಲ ಇದೊಂಥರ ಡಿಫ್ರೆಂಟಾಗಿ.
ತಡಿ, ನಾನು
ಒಳ್ಳೊಳ್ಳೆ ಬಟ್ಟೆಗಳವೆ ಕಣೆ ಇದು ನಿಮಗೆ.
ಏ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ಹ್ಞೂ ನಿಮ್ಮಿಬ್ಬರಿಗೆ ಅಲ್ಲ.
ಅಕ್ಕ, ಇದನ್ನು ಹಾಕೊಂಡು ರೀಲ್ಸ್ ಮಾಡೋ ಕಣೆ.
ನನಗೆ ಇದು ಏನು ಇದಕ್ಕೆ ಏನಕ್ಕೆ ಇಷ್ಟ ಆಯ್ತು ಗೊತ್ತಾ? ಇಲ್ಲಿ ಸೈಡಲ್ಲಿ ಇದ್ಬಿಟ್ಟವ್ರು ನೋಡು.
ಇನ್ನೊಂದ್ ವಾರ ಇರ್ತೀವೇನೋ. ಓಯ್, ಇನ್ನೊಂದ್ ವಾರ ಅಥವಾ ಎಷ್ಟು ದಿವಸ ಇರ್ತೀವ
ಏ ತೆಗಿಯ ಯುಕೋ. ಓಕೆ.
ಹಾಗೆ ಮಕ್ಕಳಿದ್ದಾರಲ್ಲ, ಇನ್ನು ಊರಿಗೆ ಹೋಗ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಗಸಗಸೆ ಪಾಯಸ ಮಾಡಿದ್ದೆ. ಒನ್ ಅವರಲ್ಲಿ ಅಷ್ಟೇ ನಾನು ಅಡುಗೆ ಮಾಡಿದ್ದೆ. ಬೆಳಗ್ಗೆನೇ ಮಗಳು ಸಾಂಬಾರು ಮಾಡಿದ್ಲು. ನನಗೆ ಬೇಗ ಬೇಗ ಮುಗಿಸ್ಬಿಡ್ಬೇಕು ಅಡುಗೆ ಮನೆ ಕೆಲಸ, ಒನ್ ಅವರ್ ಮಾಡಬಾರ್ದು. ಸೊ ನಾನೇನೇ ಆ ದೋಸೆಗೆ ನೆಕ್ಸ್ಟ್ ಡೇ ದೋಸೆಗೆ ಅಕ್ಕಿ ಎಲ್ಲ ರುಬ್ಬಿಟ್ಟು ಗಸಗಸೆ ಪಾಯಸ ಮಾಡಿ ಬೋಂಡ ಪಕೋಡಕ್ಕೆ ಕಲಸಿ ಅನ್ನ ಮಾಡಿ ಸಾಂಬಾರೆಲ್ಲ ಬಿಸಿ ಮಾಡಿ ಎಲ್ಲ ರೆಡಿ ಮಾಡಿಕೊಟ್ಟೆ. ಆಮೇಲೆ ನನ್ನ ಮಗಳು ಇಲ್ಲಿ ಬೋಂಡ ಹಾಕ್ತಾಯಿದ್ದಾಳೆ.
ಊಟ ಎಲ್ಲ ಮಾಡೋದು. ಹಾಗೆ ಬಜ್ಜಿಗೆ ಓಮ್ ಕಾಳು ಹಾಕೋದ್ರಿಂದ ಚೆನ್ನಾಗಿ ಡೈಜೆಷನ್ ಆಗುತ್ತೆ. ಮಕ್ಕಳೂ ಎಲ್ಲ ತಿಂದು ಖುಷಿಪಟ್ಟರು. ಇದಾಗಿತ್ತು ಇವತ್ತಿನ ಬ್ಲಾಗು. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.